ಹಾಯ್ ಸ್ನೇಹಿತರೆ, ತಮ್ಮೆಲ್ಲರಿಗೂ Basava officialಗೆ ಸ್ವಾಗತ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು? ಆಪ್ಷನ್ಸ್: ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿ, ಪುಷ್ಪಗಿರಿ, ಕೊಡಚಾದ್ರಿ. ಮುಳ್ಳಯ್ಯನಗಿರಿ ಪರ್ವತ ಸರಿಯಾದ ಉತ್ತರ. ಸ್ನೇಹಿತರೆ, ಮುಳ್ಳಯ್ಯನಗಿರಿ ಬೆಟ್ಟವು ಪಶ್ಚಿಮ ಘಟ್ಟಗಳ ಶ್ರೇಣಿಯಲ್ಲಿ ಕಂಡುಬರುವಂಥ ಪರ್ವತ ಶ್ರೇಣಿಯಾಗಿದ್ದು, ಇದು ಕರ್ನಾಟಕದಲ್ಲೇ ಅತಿ ಎತ್ತರವಾದಂಥ ಶಿಖರವಾಗಿದೆ. ಇದರ ಎತ್ತರ 1930 ಮೀಟರ್ ಎತ್ತರವನ್ನು ಹೊಂದಿದ್ದು, ಇದು ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಎರಡನೆಯ ಪ್ರಶ್ನೆ, ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು? ಆಪ್ಷನ್ಸ್: ಕೇರಳ, ಸಿಕ್ಕಿಂ, ಗೋವಾ, ತ್ರಿಪುರ. ಗೋವಾ ಸರಿಯಾದ ಉತ್ತರ. ಸ್ನೇಹಿತರೆ, ಭಾರತದ 28 ರಾಜ್ಯಗಳಲ್ಲಿ ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ರಾಜ್ಯ ಗೋವಾ ಆಗಿದೆ. ಇನ್ನು ಭಾರತದ 28 ರಾಜ್ಯಗಳಲ್ಲಿ ಅತಿ ದೊಡ್ಡ ರಾಜ್ಯ ನೋಡೋದಾದರೆ ರಾಜಸ್ಥಾನ ಆಗಿದೆ. ಮೂರನೇ ಪ್ರಶ್ನೆ, ಕರ್ನಾಟಕದ ರೇಷ್ಮೆ ಪಟ್ಟಣ ಯಾವುದು? ಆಪ್ಷನ್ಸ್: ಚಾಮರಾಜನಗರ, ಮೈಸೂರು, ರಾಮನಗರ, ಚನ್ನಪಟ್ಟಣ. ರಾಮನಗರ ಸರಿಯಾದ ಉತ್ತರ. ಸ್ನೇಹಿತರೆ, ಕರ್ನಾಟಕದ ರಾಮನಗರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ರೇಷ್ಮೆ ಬೆಳೆಯುವುದರಿಂದ ರಾಮನಗರ ಜಿಲ್ಲೆಯನ್ನು ನಾವು ರೇಷ್ಮೆ ಪಟ್ಟಣ ಅಥವಾ ಸಿಲ್ಕ್ ಸಿಟಿ ಎಂದು ಕರೆಯುತ್ತೇವೆ. ನಾಲ್ಕನೆಯ ಪ್ರಶ್ನೆ, ಹಳೆಬೀಡಿನ ಹಳೆಯ ಹೆಸರೇನು? ಆಪ್ಷನ್ಸ್: ವಾತಾಪಿ, ಕಿಷ್ಕಿಂದ, ದ್ವಾರಸಮುದ್ರ, ರಕ್ಕಸ ತಂಗಡಿ. ದ್ವಾರಸಮುದ್ರ ಸರಿಯಾದ ಉತ್ತರ. ಸ್ನೇಹಿತರೆ, ಹಳೆಬೀಡಿನ ಹಳೆಯ ಹೆಸರು ದ್ವಾರಸಮುದ್ರ ಆಗಿತ್ತು. ಪ್ರಸ್ತುತವಾಗಿ ಇದು ಹಾಸನ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಈ ದ್ವಾರಸಮುದ್ರವು ಹೊಯ್ಸಳರ ರಾಜಧಾನಿಯಾಗಿತ್ತು. ಐದನೆಯ ಪ್ರಶ್ನೆ, ಸರ್ದಾರ್ ವಲ್ಲಭಾಯಿ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಎಲ್ಲಿದೆ? ಆಪ್ಷನ್ಸ್: ದೆಹಲಿ, ಆಂಧ್ರ ಪ್ರದೇಶ್, ತೆಲಂಗಾಣ, ಮಹಾರಾಷ್ಟ್ರ. ತೆಲಂಗಾಣ ಸರಿಯಾದ ಉತ್ತರ. ಸ್ನೇಹಿತರೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಯು ತೆಲಂಗಾಣ ರಾಜ್ಯದ ಹೈದರಾಬಾದ್ನಲ್ಲಿದೆ. ಇದನ್ನು 1948ರಲ್ಲಿ ಸ್ಥಾಪಿಸಲಾಗಿದ್ದು, ಇದು IPS ಅಧಿಕಾರಿಗಳಿಗೆ ತರಬೇತಿ ನೀಡುವಂಥ ತರಬೇತಿ ಸಂಸ್ಥೆಯಾಗಿದೆ. ಆರನೆಯ ಪ್ರಶ್ನೆ, ಹಾರುವ ಸಿಖ್ ಎಂದು ಯಾರನ್ನು ಕರೆಯಲಾಗುತ್ತದೆ? Options: Kartar Singh, Milkha Singh, Lionel Messi, Rafael Nadal. Milkha Singh ಇವರನ್ನು ಹಾರುವ ಸಿಖ್ ಎಂದು ಕರೆಯುತ್ತಾರೆ. ಏಳನೆಯ ಪ್ರಶ್ನೆ, ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ಗ್ರಂಥ ಯಾವುದು? Options: The Laws, The Race, Unto This Last, ಯಾವುದೂ ಅಲ್ಲ.
ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ಗ್ರಂಥ ಅನ್ ಟು this last. ಈ ಅನ್ ಟು this last ಗ್ರಂಥದ ಕರ್ತೃ ಜಾನ್ ರಸ್ಕಿರವರು. ಮಹಾತ್ಮ ಗಾಂಧೀಜಿಯವರು ಈ ಅನ್ ಟು this last ಗ್ರಂಥವನ್ನು ಸರ್ವೋದಯ ಎಂಬ ಹೆಸರಿನಲ್ಲಿ ಗುಜರಾತಿ ಭಾಷೆಗೆ ಭಾಷಾಂತರಿಸಿದರು. ಎಂಟನೆಯ ಪ್ರಶ್ನೆ, ಪ್ರೇಮ ಕವಿ ಎಂದು ಕನ್ನಡದಲ್ಲಿ ಯಾರನ್ನು ಕರೆಯುತ್ತಾರೆ? Options: K S. Narasimhaswamy, Da Ra Bendre, Shivaram Karanth, Deja Gau. ಪ್ರೇಮ ಕವಿ ಎಂದು ಕನ್ನಡದಲ್ಲಿ ಕೆ.ಎಸ್. ನರಸಿಂಹಸ್ವಾಮಿಯವರನ್ನು ಕರೆಯುತ್ತಾರೆ. ಇವರ ಮೈಸೂರು ಮಲ್ಲಿಗೆ ಎಂಬ ಕವನ ಸಂಕಲನವು ಇವರ ಮೊದಲ ಮತ್ತು ಜನಪ್ರಿಯವಾದ ಸಂಕಲನವಾಗಿದೆ. ಒಂಬತ್ತನೆಯ ಪ್ರಶ್ನೆ, ಮಾನವನ ದೇಹದ ಅತಿ ಉದ್ದವಾದ ಮೂಳೆ ಯಾವುದು? ಆಪ್ಷನ್ಸ್: ಫೀಮರ್, ಮಣಿಕಟ್ಟು, ಪಕ್ಕೆಲುಬು, ಬೆನ್ನುಮೂಳೆ. ಫೀಮರ್ ಮೂಳೆಯು ಮಾನವನ ದೇಹದ ಅತಿ ಉದ್ದವಾದ ಮೂಳೆಯಾಗಿದೆ. ಹತ್ತನೆಯ ಪ್ರಶ್ನೆ, ಏಷ್ಯಾದ ಬೆಳಕು ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ಸ್: ಮಹಾವೀರ, ಬಸವಣ್ಣ, ಬುದ್ಧ, ಗಾಂಧೀಜಿ. ಬುದ್ಧನನ್ನು ಏಷ್ಯಾದ ಬೆಳಕು ಎಂದು ಕರೆಯುತ್ತಾರೆ.